ಎರಡು ಸಾವಿರದ ಇಪ್ಪತ್ತೈದು ಎಂಬಿ ಕ್ರಿಯೇಷನ್ ಎಲ್ಲಾ ಹಕ್ಕುಗಳನ್ನು ಕಾಯ್ದಿರಿಸಲಾಗಿದೆ. ಈ ವಿಡಿಯೋದಲ್ಲಿನ ಎಲ್ಲಾ ದೃಶ್ಯಗಳು, ಚಿತ್ರಗಳು, ಧ್ವನಿಗಳು ಮತ್ತು ಕಥಾವಿಷಯಗಳು ಕಾಪಿರೈಟ್ ಕಾಯ್ದೆಯಡಿ ರಕ್ಷಿತವಾಗಿವೆ. ಅನುಮತಿ ಇಲ್ಲದೆ ಮರುಬಳಕೆ, ಹಂಚಿಕೆ, ನಕಲು ಅಥವಾ ಯಾವುದೇ ಮಾಧ್ಯಮದಲ್ಲಿ ಪ್ರಕಟಿಸುವುದು ಕಠಿಣವಾಗಿ ನಿಷೇಧವಾಗಿದೆ. ಇದನ್ನು ಉಲ್ಲಂಘಿಸುವುದು ಕಾನೂನು ಕ್ರಮಕ್ಕೆ ಕಾರಣವಾಗಬಹುದು.
ಪುರಾಣಗಳಲ್ಲಿ ಹೇಳುವ ಪ್ರಕಾರ ವಾತಾಪಿ ಎಂಬ ಹೆಸರು ಅಸುರ ಸಹೋದರರಾದ ವಾತಾಪಿ ಮತ್ತು ಇಲ್ವಳರ ಕಥೆಯಿಂದ ಬಂದಿದೆ. ಇಲ್ವಳ ಮತ್ತು ವಾತಾಪಿ ಎಂಬ ಇಬ್ಬರು ಅಸುರ ಸಹೋದರರು ಬ್ರಾಹ್ಮಣರನ್ನು ದ್ವೇಷಿಸುತ್ತಿದ್ದರು. ಇವರು ಬ್ರಾಹ್ಮಣರನ್ನು ಮೋಸದಿಂದ ಕೊಲ್ಲುತ್ತಿದ್ದರೆಂದು ಹೇಳಲಾಗಿದೆ. ಇಲ್ವಳನು ಮಾಯಾಶಕ್ತಿಯುಳ್ಳವನಾಗಿದ್ದನು. ವಾತಾಪಿಯು ಕುರಿಯ ರೂಪ ತಾಳಿ ಆಹಾರವಾಗಿ ತಿನ್ನಲ್ಪಡುತ್ತಿದ್ದನು. ಬ್ರಾಹ್ಮಣರು ಆ ಆಹಾರವನ್ನು ತಿಂದ ನಂತರ ಇಲ್ವಳನು ವಾತಾಪಿ ಬಾಹಿರ್ಗಮ್ಯ, ಅಂದ್ರೆ ವಾತಾಪಿ ಹೊರಬ ಎಂದು ಜಪಿಸುತ್ತಿದ್ದನು. ವಾತಾಪಿ ಬಾಹಿರ್ಗಮ್ಯ. ಆಗ ವಾತಾಪಿಯು ಬ್ರಾಹ್ಮಣರ ಹೊಟ್ಟೆ ಸೀಳಿ ಹೊರಬರುತ್ತಿದ್ದನು. ಹೀಗೆ ಅನೇಕ ಬ್ರಾಹ್ಮಣರು ಅವರ ಆಹಾರಕ್ಕಾಗಿ ಬಲಿಯಾಗಿದ್ದರು. ಒಂದು ದಿನ ಮಹರ್ಷಿ ಅಗಸ್ತ್ಯ ಇವರ ಬಳಿಗೆ ಬಂದರು. ಇಲ್ವಳನು ಎಂದಿನಂತೆ ವಾತಾಪಿಯನ್ನು ಕುರಿಯ ರೂಪದಲ್ಲಿ ಬಲಿಯಾಗಿ ಮಾರಿ ಆಹಾರ ತಯಾರಿಸಿ ಅಗಸ್ತ್ಯರಿಗೆ ನೀಡಿದನು. ಆದರೆ ಅಗಸ್ತ್ಯರು ಅದನ್ನು ತಿನ್ನುತ್ತಿದ್ದಂತೆಯೇ ತಮ್ಮ ತೇಜಸ್ಸಿನಿಂದ ವಾತಾಪಿಯನ್ನು ಹೊಟ್ಟೆಯೊಳಗೆ ಜೀರ್ಣಗೊಳಿಸಿದರು. ಇಲವಳನು ವಾತಾಪಿ ಬಾಹಿರ್ಗಮ್ಯ ಎಂದು ಹೇಳಿದರೂ ವಾತಾಪಿಯು ಹೊರಬರಲಿಲ್ಲ. ಆಗ ಅಗಸ್ತ್ಯರು ನಗುತ್ತಾ ಹೇಳಿದರು, ವಾತಾಪಿ ಜೀರ್ಣಃ, ಅಂದರೆ ವಾತಾಪಿಯು ಜೀರ್ಣನಾಗಿದ್ದಾನೆ. ಇದರಿಂದ ವಾತಾಪಿಯ ಅಸುರ ಬಲ ನಾಶವಾಯಿತು. ಈ ಘಟನೆಯು ನಡೆದ ಸ್ಥಳವೆಂದೇ ಇಂದಿನ ಬಾದಾಮಿ ಪ್ರದೇಶವನ್ನು ಗುರುತಿಸಲಾಗಿದೆ. ಆದ್ದರಿಂದ ಈ ಸ್ಥಳವನ್ನು ವಾತಾಪಿ ಎಂದು ಕರೆಯಲಾಯಿತು.